ಸ್ಮರಣೆಯಾಯಿತು ಮಹಾವೀರಗೆ ಆ ಕ್ಷಣದಿ ತನ್ನ ಜನ್ಮಾಭಿಷೇಕ ವೈಭವವು ನಡೆದ ಆ ಪಾಂಡುಕಶಿಲೆಯೋ. ನಂತರದಲ್ಲವನು ಆಸೀನನಾಗಿ ಅದರ ಮೇಲೆ ನುಡಿದ ನಿಂತು ಶಾಂತ ಭಾವದಲ್ಲಿ ಸುಶಾಂತ ಜ್ಯೋತಿಯು ಕಂಗೊಳಿಸಿರಲವನ ವದನ ಚಂದ್ರಮಂಡಲದಿ. ಪೂಜ್ಯ ಮಾತಾಪಿತರೆ ದೇವೇಂದ್ರಾದಿಸುರರೇ ಸಕಲ ಬಂಧು ಬಾಂಧವರೇ ಆಗುವೆ ನಾನೀಗ ಮುನಿಯೂ. ಸ್ವೀಕರಿಸಿ ದೀಕ್ಷೆಯನು ನಾನು ನಿಮ್ಮೆಲ್ಲರ ಸಮಕ್ಷಮದಿ ಹಾರೈಸುವೆ ಒಳೆತನು ಲೋಕಕ್ಕೆ. ಹರಸಿದವರ ಅರಸಿದವನನ್ನು ಸಿದ್ಧಾರ್ಥ ತ್ರಿಶಲೆ ಅಂತೆ ಮತ್ತೆಲ್ಲರೂ ನೆರವೇರಲೆಂದವನ ಜನ್ಮೋದ್ದೇಶವು. ಬಳಿಕದಲಾ ಮಹಾವೀರನು ಜಾತಧರನಾದನು ತ್ಯಜಿಸಿ ತನ್ನ ವಸ್ತ್ರಾಭರಣ ಮಾಲೆಗಳನ್ನು ನಿಂತಂತೆ ಕಲ್ಪವೃಕ್ಷವು ಉದರಿಸಿ ತನ್ನೆಲೆಗಳನ್ನು, ಕಲ್ಪವೃಕ್ಷವು ಉದುರಿಸಿ ತನ್ನೆಲೆಗಳನ್ನು. ಮಹಾವೀರ ಮಹಾದರ್ಶನವನ್ನು ಬರೆದಂಥ ಆ ಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಈ ಮಹಾವೀರ ಮಹಾದರ್ಶನದ ಪ್ರತಿಯೊಂದು ಪಾತ್ರವನ್ನು ಕೂಡ ಬಹಳ ಸ್ವಪೋಜ್ಞತೆಯಿಂದ ಚಿತ್ರಿಸಿದ್ದಾರೆ. ಯಾಕೆಂದರೆ ಜೈನಾಗಮದ ಈ ತೀರ್ಥಂಕರರ ಭವಾವಳಿಗಳು, ತೀರ್ಥಂಕರರ ಕಲ್ಯಾಣಗಳು, ಇವುಗಳನ್ನು ಚಿತ್ರಿಸ್ತಕ್ಕಂಥದ್ದು ಅಂದರೆ ಒಂದು ರೀತಿ ಅದು ಸಪ್ಪೆಯಾಗಿರ್ತಕ್ಕಂಥದ್ದು. ಆದರೆ ಆ ಸಪ್ಪೆಯನ್ನೇ ಒಪ್ಪೆಯನ್ನಾಗಿ ಮಾಡಿ ಚಿತ್ರಿಸ್ತಕ್ಕಂಥ ಶೈಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರಿಗೆ ಕರಗತವಾಗಿದೆ. ಇದು ಅಂದು ಇಂದು ಮುಂದು ಎಲ್ಲರಿಗೂ ಕೂಡ ಸಲ್ತಕ್ಕಂಥ ಕಾವ್ಯವಾಗಿದೆ. ಹೀಗಿರುವಾಗ ಅಲ್ಲಿ ದೀಕ್ಷಾಗ್ರಹಣದ ಕಲ್ಯಾಣದ ಬಗ್ಗೆ ಇಲ್ಲಿ ಹೇಳ್ತಾರೆ, ಮಹಾವೀರನಿಗೆ ಸ್ಮರಣೆ ಆಯ್ತಂತೆ. ಜಾತಿ ಹಿಂದಿನ ಜನ್ಮದಾದರೆ ಜಾತಿ ಸ್ಮರಣೆ ಅಂತ ಕರಿತೀವಿ, ಈ ಜನ್ಮದಾದರೆ ಸ್ಮರಣೆ. ಓ, ಅವನಿಗೆ ಜನ್ಮಾಭಿಷೇಕ ವೈಭವ ನಡೆದದ್ದನ್ನು ನೆನೆಸ್ಕೊಳ್ತಾರೆ ಆ ಪಾಂಡುಕಶಿಲೆಯ ಮೇಲೆ. ನಂತರ ಆಸೀನನಾಗಿ ಆ ಅತ್ಯಂತ ಸುಶಾಂತ ಭಾವದಲ್ಲಿ ಹೇಳ್ತಾರಂತೆ. ಅವನ ಮುಖದಲ್ಲಿ ಜ್ಯೋತಿ, ಒಂದು ರೀತಿಯ ಪ್ರಕಾಶಮಾನ, ಎನ್ಲೈಟ್ಮೆಂಟ್ ಅದು ಕಾಣಿಸ್ತಾ ಇತ್ತು. ನಂತರ ಹೇಳ್ತಾರಂತೆ ವರ್ಧಮಾನ, ಪೂಜ್ಯ ತಂದೆ ತಾಯಿಗಳೇ, ದೇವೇಂದ್ರಾದಿ ಸುರರೇ, ಸಕಲ ಬಂಧು ಬಾಂಧವರೇ, ನಾನೀಗ ಮುನಿಯಾಗ್ಲಿಕ್ಕೆ ಹೊರಟಿದ್ದೀನಿ. ಸನ್ಯಾಸಿ ದೀಕ್ಷೆಯನ್ನು ನಾನು ನಿಮ್ಗೆ ತೆಗೆದುಕೊಳ್ತೀನಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ. ಆ ಹಾರೈಸುವೆ ಒಳೆತನ್ನು ಲೋಕಕ್ಕೆ, ಲೋಕಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಹಾರೈಸ್ತೀನಿ ಅಂತಾನೆ. ಹರಿಸಿದವನನ್ನು ಸಿದ್ಧಾರ್ಥ ತ್ರಿಶರೆ ಮತ್ತೆಲ್ಲ ನೆರವೇರಲೆಂದವನ ಅವನ ಜನ್ಮೋದ್ದೇಶ, ಅವನು ಹುಟ್ಟಿರದೆ ತೀರ್ಥಂಕರನಾಗಲಿಕ್ಕೆ. ಆದ್ದರಿಂದ ಅವನ ಉದ್ದೇಶವನ್ನು ನಾವು ಸಾರ್ಥಕ್ಯ ಮಾಡಬೇಕು ಅಂಥೇಳಿ ಎಲ್ಲರೂ ಕೂಡ ಗದ್ಗದಿತರಾಗ್ತಾರೆ. ಬಳಿಕ ಮಹಾವೀರನು ಜಾತಾಧರನಾದನು. ಜಾತಾಧರ ಮುನಿಯಾಗ್ತಾನೆ, 108 ಗುಣಗಳ ಮುನಿ. ಅವನು ತನ್ನ ವಸ್ತ್ರ, ಆಭರಣ, ಮಾಲೆಗಳನ್ನೆಲ್ಲವನ್ನು ಕೂಡ ನಿಂತ ಹಾಗೆ ತೆಗೆದು, ಹೇಗೆ ಕಲ್ಪವೃಕ್ಷವು ತನ್ನ ಎಲೆಗಳನ್ನು ಉದುರಿಸ್ತದಲ್ಲ ಹಾಗೆ ತನ್ನ ಬಟ್ಟೆ ಬರೀ ಆಭರಣ ಇತ್ಯಾದಿಗಳೆಲ್ಲವನ್ನು ಕೂಡ ಅಲ್ಲಿ ಅವನು ತ್ಯಜಿಸ್ತಾನೆ. ಈಗ ದೀಕ್ಷಾ ಕಲ್ಯಾಣ ಸಂಪುಟದ ಕ್ಲೈಮ್ಯಾಕ್ಸ್ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಅಬ್ಬಬ್ಬಬ್ಬಬ್ಬಬ್ಬ.